ಅಗಳಮ್ಮ, ಚೆನ್ನಾಗೇ ಇದೆಯಾ? ನಾನು ಯಾಕೋ ಕೆಲಸದಿಂದ ಸಡನ್ನಾಗೆ ಕೆಲಸ ಬಿಟ್ಟು ಬಾ ಅಂತೇಳಿ ಸಡನ್ನಾಗಿ ಹೇಳಿದೆ. ಹಾಂ, ಆದರೆ ಚೆನ್ನಾಗೇ ಇದೆಯಲ್ಲಮ್ಮ, ಏನೂ ಆಗಿಲ್ಲ. ಹಾಂ ಸ್ನೇಹಕ್ಕ, ಸುಮ್ಮ ಸುಮ್ಮನೆ ನನಗೆ ಫೋನ್ ಮಾಡಿ ಹಿಂಗೆ ಸುಳ್ಳು ಹೇಳ್ದೆ ನೀನು. ಯಾಕೆ ಈ ರೀತಿ ಸುಳ್ಳು ಹೇಳಿದ್ರಿ? ಅವ ಅಮ್ಮ ನೋಡಿದ್ರೆ ಗನ್ವಾನ್ ನಿಂತ್ಕೊಂಡೈತೆ, ಎದ್ದಳಕ್ಕೆ ಆಗ್ತಾಯಿಲ್ಲ, ಫುಲ್ಲು ಸೀರಿಯಸ್ ಅಂತ ಹೇಳಿದೆ.
ನೀನು ಸುಳ್ಳು ಹೇಳಲಿಲ್ಲ ಅಂದರೆ ಗೊತ್ತಿರಲಿಲ್ಲ. ನಿನ್ನ ಹೆಂಡ್ತಿ ಹಂಗೆ ಮಾಡ್ತಾಳೆ ಕಣೋ, ಹಿಂಗೆ ಮಾಡ್ತಾಳೆ ಕಣೋ ಅಂತೇಳಿ ನಾನು ಏನಾನ ಸುಳ್ಳು ಹೇಳಿದರೆ ನೀನು ಗೊತ್ತಿರಲಿಲ್ಲ. ಅದಕ್ಕೇನೆ ಇವಾಗ ಮಂತಕ್ಕೆ ಯಾರನ್ನ ಕರೆಸ್ಕೊಂತ ಇದ್ದಾಳಂತೆ ನೋಡು. ನಾನು ಯಾರನ ಬಂದು ನಿಂತ್ಕಣವ್ನಿ, ಅವಾಗಿಂದ ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಬಗ್ ಬಗ್ ನೋಡ್ತಾ ಇದ್ದಾನೆ ನೋಡು. ನಾನು ಯಾರಂತ ನೋಡು, ಒಂದಿಟ್ಟು ಅಬ್ಸರ್ವ್ ಮಾಡಿ.
ಯಾರಪ್ಪ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಮನೆ ಹತ್ರ ನಿಂತ್ಕೊಂಡಿರೋದು ಯಾರಮ್ಮ?
ಗೊತ್ತಿಲ್ಲ ಕಣಪ್ಪ ನಮಗೂನು. ನಿನ್ನ ಹೆಂಡ್ತಿ ಫೋನ್ನ ಮಾತಾಡ್ಕೊಂಡು ನಮ್ಮ ಮನೆಯಾಗ ಯಾರೂ ಇಲ್ಲ ಅಂತ ಹೇಳಿ ಕರೆಸ್ಕೊಂಡ್ಲು. ಕರೆಸ್ಕೊಂಡು ಇವಾಗ ಒಳಗೆ ಕರ್ಕೊಂಡು ಹೋಗ್ತಾಳೆ ನೋಡು. ಫೋನ ಮಾತಾಡ್ತಿದ್ಲು, ನಾವು ಅದನ್ನು ಕೇಳಿಸ್ಕೊಂಡ್ವಿ, ಅದಕ್ಕೆ ನಿನಗೆ ಫೋನ್ ಮಾಡೀವಿ.
ಫೋನ್ ಎಲ್ಲೈತೆ ಅವಳ್ತ? ಫೋನೇ ಇಲ್ಲ.
ತಾಂಡವಳಪ್ಪ, ಗೊತ್ತಾಗ್ದಂಗೆ ಇಕ್ಕೊಂಡವಳೆ. ಫೋನ್ ಐತೆ ಇವಾಗ ಅವಳ ತಾಯಿ. ಗೊತ್ತಾಗ್ದಿಲ್ದಂಗೆ ಫೋನ್ ಇಕ್ಕೊಂಡವಳು. ನಡಿ ನೋಡ್ಮ ನಡಿ, ನಾವೇನು ಹೇಳಿದ್ ನೀನು ನಂಬಲ್ಲ, ಹೆಂಗಸ್ರು ಬರೀ ಕೇಣೆ ಕಿತಾಪತಿ ಅಂತೀಯ. ನಡಿ. ನೋಡ್ಮಂತಿ, ನೋಡಿರ್ ನಿನಗೆ ಗೊತ್ತಾಗುತ್ತೆ ನಡಿ.
ಏನು ಹೇಳ್ತಾ ಇದ್ರೋ ಏನೋ. ಆದರೆ ಅವನು ಯಾರು, ಅವ್ನು ಯಾಕೆ ಬಂದಿದ್ದಾನೆ? ಹಾಂ,
ಯಾರ ಅವಳಿಗೆ ಬೇಕಾಗಿರಾನು. ಅದಕ್ಕೆ ಬಂದವನಿ. ನಡಿ ನೋಡ್ಮಂತೆ, ಅವನು ಎಲ್ಲಿಗೆ ಹೋಗ್ತಾನೆ ಏನು ಎತ್ತ ಎಲ್ಲ ನೋಡ್ಮಂತೆ ನಡಿ. ಹಂಗೆ ಮತ್ತೆ ನಾವು ಯಾಕೆ ಹೇಳಿರು ನಂಬಲ್ಲಿ ನೀನು. ಇವಾಗ ಅವನ ಕಣ್ಣಾರೆ ಅವನೇ ನೋಡ್ಲೇಳು. ತರು ತರು ಬಾ ತರು, ಬಂದ? ಅವಾಗಿಂದ ಇಲ್ಲೇ ಇದ್ದ?
ಅಯ್ಯೋ, ನಾನು ನಿನಗೆ ಎಷ್ಟು ಸತಿ ಫೋನ್ ಮಾಡಿದೆ, ಹಾಂ, ಡೈರೆಕ್ಟಾಗಿ ಹೆಂಗೆ ಒಳಗಡೆ ಬರಲಿ ಅಂತೇಳಿ ಎಷ್ಟು ಸತಿ ಫೋನ್ ಮಾಡಿದೆ, ಈಗ ಪಿಕ್ ಮಾಡಿದ್ಯಾ ನೀನು? ಎಷ್ಟು ಸತಿ ಕಾಲ್ ಮಾಡಿದ್ದೀನಿ ನೋಡ್ಕೊ ಫಸ್ಟು.
ಅಯ್ಯೋ, ನಾನು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನ ಮಾಡ್ಕೊಬಿಡೋಣ, ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಅಂತೇಳಿ, ಫ್ರೆಶ್ ಅಪ್ ಆಗೋಣ ಅಂತೇಳಿ ಸ್ನಾನಕ್ಕೆ ಹೋಗಿದ್ದೆ. ಅದಕ್ಕೆ ನೋಡಿಲ್ಲ, ಇನ್ನೂ ಬರೋದು ಲೇಟು ಅಂತ ಹೇಳಿ ನೆನ್ನೆ ಸ್ನಾನ ಮಾಡಿರ್ಲಿಲ್ವಾ, ಅದಕ್ಕೆ ಇವಾಗ ಸ್ವಲ್ಪ ಸ್ನಾನ ಮಾಡ್ಕೊಂಡೆ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ. ಫ್ರೆಶ್ ಅಪ್ ಆದರೆ ಚೆನ್ನಾಗಿರುತ್ತೆ, ಮೈಂಡೆಲ್ಲ ಫ್ರೆಶ್ ಆಗಿರುತ್ತಲ್ಲ, ಅದಕ್ಕೆ ಸ್ನಾನಕ್ಕೆ ಹೋಗಿದ್ದೆ. ಬನ್ನಿ ಬನ್ನಿ, ಯಾರಿಲ್ಲ ಬನ್ನಿ, ಡೈರೆಕ್ಟಾಗಿ ಬಂದು ಆರಾಮಾಗಿ ಕೂತ್ಕೋಬೋದಾಗಿತ್ತು. <laughs> ನಾನು ಹಂಗೆ ಅಂದ್ಕೊಂಡೆ, ಬೇಗ ಬೇಗ ಅದಕ್ಕೆ ಬೇಗ ಬೇಗ ಮಾಡ್ಕೊಂಡು ಬಂದುಬಿಟ್ಟೆ ನಾನು ಸ್ನಾನನ. ಬನ್ನಿ ಬನ್ನಿ ಬನ್ನಿ, ಯಾರೂ ಇಲ್ಲ, ಬನ್ನಿ ಬೇಗ ಒಳಗಡೆ ಬನ್ನಿ. ಏನು ಹಳೆ ಮನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇರಲಿ, ಪರವಾಗಿಲ್ಲ ಬಿಡು. ನಾನೇನು ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊಳ್ತೀನಿ.
ಯಾವ ಇವನು? ನಮ್ಮ ಮನೆ ಒಳಗೆ ಹೋಗಿದ್ದೀವ್ನು ಯಾವನು? ಏನು ಯಾವ ಲೋಪರ್ ನನ್ನ ಮಗ ಇವನು?
ಯಾವನಪ್ಪ ಗೊತ್ತಿಲ್ಲ, ಇವನೆಲ್ಲ ಯಾತ ತಂದು ಕೊಟ್ಟೋಗನಲ್ಲ ಅವನಂತಿ. ಯಾತನ ಬುಕ್ ಮಾಡ್ದ ತಗೊಂಬರೋನಲ್ಲ ಅವನಂತಿ. ಬುಕ್ ಮಾಡ್ಬೇಕಾರೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಫ್ರೆಂಡಾಗಿ ಅವರಿಬ್ರು. ಅದಕ್ಕೆ ಇವಾಗ ಅವನು ಹತ್ರದಾನೆ ಅಂತೆ. ಅವ್ನು ಚೆನ್ನಾಗಿ ನೋಡ್ಕೊಂತಾನಂತೆ ಎಲ್ಲ ಚೆನ್ನಾಗಿ. ನಿಂಗೆ ಗೊತ್ತಾಗ್ದಂಗೆ ಫೋನ್ ಇಕ್ಕೊಂಡವಳೆ. ಗೊತ್ತಾಗ್ದಂಗೆ ಫೋನ್ ಇಕ್ಕೊಂಡು ಇಲ್ಲೊಂದು ಆಟ ಆಡ್ತಾ ಇದ್ದಾಳಲ್ಲ ಕಲ್ಲವಳಿ. ನಾವೇ ಹೇಳಿದ್ರೆ ನೀನು ಕೇಳಲ್ಲ ಅಂತ ಅದಕ್ಕೆ ಬಾರಪ್ಪ ನೀನೇ ನೋಡು ಅಂದಿದ್ದು.
ಓ, ಇಂಥ ಆಟ ಆಡ್ತಾ ಇದ್ದಾಳೆ ಇವಳು.
ಓ, ಭಾರಿ ಇದ್ದಾಳೆ. ನಾನು ಏನೋ ಅಂದ್ಕೊಂಡಿದ್ದೆ. ಅಲ್ಲ, ಇಂಥ ಅಲ್ಪ ಕೆಲಸ ಮಾಡೋಕ್ಕೊಳ್ಳಿ ನಾಚಿಕೆ ಆಗೋದಿಲ್ವೇ?
ನಾಚಿಕೆ ಯಾಕಾಗುತ್ತೆ? ಹ್ಞೂ, ಯಾರೂ ಇಲ್ಲ ಮನೆಯಾಗೆ, ಗಂಡನೂ ಇಲ್ಲ ಅತ್ತೆನೂ ಇಲ್ಲ, ನಾಚಿಕೆ ಯಾಕಾಗುತ್ತೆ ಅವಳಿಗೆ?
ಅಲ್ಲ, ಎಂಥ ಓಟು ಬಿಟ್ಟು ಕೆಲಸ ಮಾಡ್ತಾ ಇದ್ದಾಳೆ ಈ ಬೇವರ್ಸಿ ಮುಂಡೆ. ಹಾಂ, ಎಂಥ ಕೆಲಸ ಮಾಡ್ತಾ ಇದ್ದಾಳೆ. ನಾನು ಬಿಡು ಅತ್ಲಾಗ ಹೋಗ್ಲಿ ಬಿಡು ಬಿಡು ಅಂತ ಹೇಳಿ ಎಷ್ಟು ಅನುಸರಿಸ್ತಾ ಇದ್ದೀನಿ. ಆದರೆ ಇಂಥ ಕೆಲಸ ಮಾಡ್ತಾ ಇದ್ದಾಳೆ ಅಂದ್ರೆ ನಾನು ಇನ್ಮೇಲೆ ಸುಮ್ಮನಿರೋದಿಲ್ಲ.
ನೀನು ಅನ್ಸರ್ಸಿದ್ಕೆ ಕಣೋ ಹಿಂಗಾಗಿದ್ದು. ನಾನು ಹೇಳ್ತಿದ್ದೆ, ಪಾಪ ಅವಳ ಮೇಲೆ ಒಂದು ಕಣ್ಣು ಇಕ್ಕಿರು, ಬೇಡ ಬೇಡ ಅಂತ ನಾನು ಯೋಟ್ ಹೇಳ್ತಿದ್ದೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ ನೀನು. ಹಾಂ ಅಪ್ಪ, ನಾನಂತೂ ಹೇಳ್ದೆ ಹೇಳ್ದೆ ಅಂದರೆ ನಂಗೆ ಹಿಂಗೆ ಹೇಳಲಿಲ್ಲ. ಹ್ಞೂ, ನೀನು ಬಿಡಮ್ಮ, ಎಲ್ಗೆ ಹೋಗ್ತಾಳೆ? ಅವ್ರ ಅಪ್ಪ ಯಾರಮ್ಮ ಏನೂ ಇಲ್ಲ, ಅವ್ರ ಅಣ್ಣ ಯಾರ ಅಕ್ಕೇನೂ ಇಲ್ಲ, ಯಾರೂ ಇಲ್ಲ ಬಿಡು, ನಾವು ನೋಡ್ಕೊಂಬದಳೆ ಯಾರು ನೋಡ್ಕೊಂತಾರೆ ಅಂತ ಹೇಳಿ ನೀನು ಎಷ್ಟು ಇದು ಮಾಡಿದೆ. ಹಾಂ, ಆದ್ರೆ ನೋಡು ಅವಳಿಗೊಂದು ಈಟನ ಅದೈತೇನ. ಹಿಂಗೆ ಮಾಡಿರೆ ಹೆಂಗೆ? ನನ್ನ ಗಂಡ ಏನಂದಾನು, ನಮ್ಮ ಅತ್ತೆ ಏನಂದಾತು? ಹಾಂ, ಅಲ್ಲ ನನಗೆ ಯಾರು ಇಲ್ವಲ್ಲ, ನಾನು ಇಂಥ ಕೆಲಸ ಮಾಡ್ಕೊಂಡ್ರೆ ಹೆಂಗೆ? ಒಂದೊಂದು ಈಟು ಯೋಚನೆ ಮಾಡಲಿಲ್ವಲ್ಲ ಬೇವಸಿ ಮುಂಡಿ. ನೋಡಿ ಎಂಥ ಕೆಲಸ ಮಾಡ್ತಾ ಇದ್ದಾಳೆ. ರೆಡ್ ಹ್ಯಾಂಡಾಗಿ ಹಿಡಿ ಹೇಳ್ತೀನಿ. ಹಿಡ್ದು ಸರಿಗೆ ಒದ್ ವರ ಕಳಿಸಿ ಹೇಳ್ತೀನಿ. ಬೇವಸಿ ಮುಂಡೆ ನಿಕ್ಕೆ ಬೇಡ, ಥೂ. ಇವಳು ನಮ್ಮ ಮನೆ ಸರ್ ನಾನು ಬಡ್ಕಂಡು. ಹ್ಞೂ, ಕೇಳಲಿಲ್ಲ ನೀನು.
ಬಾಗ್ಲು ಹಾಕಿದ್ರು ಅನಿಸುತ್ತೆ. ಹ್ಞೂ, ಬಾಗ್ಲು ಹಾಕಿರ್ಬೇಕು ಕಣಮ್ಮ ಅವರು.
ಹ್ಞೂ, ಬಾಕ್ಲು ಹಾಕ್ಯಂಡವ್ರೆ. ಇವಾಗ ತೊಟ್ಟು ಹೇಳ್ತೀನಿ. ಹ್ಞೂ, ಸಿಗೆ ಬೀಳ್ತಾನೆ. ತೊಟ್ಟು ತೊಟ್ಟು ಬಾಗಿಲು ತೊಟ್ಟು. ಹ್ಞೂ, ಆ ಕಡೆ ಮುಂದೆ ಬಾಕ್ಲು ಹಾಕ್ಯವ್ರಿ. ಹ್ಞೂ, ಹೋದ ಬಾಕ್ಲು ಹಾಕ್ಯಂಡವ್ರಿ. ತೊಟ್ಟು ಹೇಳ್ತೀನಿ, ದಬ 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 ಬಡಿ ಹೇಳ್ತೀನಿ ಬಾಗಿಲು.
ಗೋಡಿ ತಿಂತಾಡಿ. ಹ್ಞೂ, ಥೂ, ಅಯ್ಯಪ್ಪ, ಇವಳು ಇರಲೇಬಾರ್ದು ನಮ್ಮ ಮನೆಯಾಗೆ. ಇವಳು ಸವಾಸನೇ ಬೇಡ. ಈಗ ಯಾವನ ಜೊತೆಗೆ ಇದ್ದಾಳೋ ಅವನ ಜೊತೆಗೇ ಹೋಗ್ಬಿಡ್ಲಿ ಅವಳು. ಇಂಥ ಕೆಲಸ ಮಾಡ್ತಾ ಇದ್ದಾಳೆ ಅಂದ್ರೆ ನಾನಂತೂ ಸುಮ್ಮನಿರೋದಿಲ್ಲ.
ಏನು ಬಂದಿಡ್ಕೆ ಕಾಫಿ ಮಾಡ್ಕೊಂಡು ಕೊಡ್ತಾ ಇದೆಯಾ? ಏನು ವಿಶೇಷ?
ಅಯ್ಯೋ, ವಿಶೇಷ ಏನಿಲ್ಲ ತರಣ. ಹ್ಞೂ, ವಿಶೇಷ ಏನಿದೆ ತರು? ಏನೂ ಇಲ್ಲ, ಆ ಥರ ಎಲ್ಲ ವಿಶೇಷ ಏನಿಲ್ಲ. ನೀವು ನಮ್ಮ ಮನೆಗೆ ಬಂದಿದ ತಕ್ಷಣ ಈಗ ಚಳಿಗೆ ಗಾಡೀಲಿ ಬಂದಿರ್ತೀರಾ, ಗಾಳಿ ಬೇರೆ, ಚಳಿ ಚಳಿ ಆಗ್ತಾ ಇರುತ್ತೆ ಅಂತೇಳಿ ಅದಕ್ಕೆ ಫಸ್ಟ್ ಒಂದು ಕಪ್ ಕಾಫಿ ಮಾಡಿಕೊಟ್ಟೆ. ಹ್ಞೂ, ಆಮೇಲೆ ಮಾತಾಡೋಣ, ಅದೇನಿದ್ರು ಅಲ್ಲಿ ರೂಮಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತೇಳಿ ಅದಕ್ಕೆ ಕಾಫಿ ಮಾಡಿಕೊಟ್ಟೆ. ಹ್ಞೂ, ಕಾಫಿ ಕುಡೀರಿ, ಕಾಫಿ ಕುಡಿದ್ಮೇಲೆ ಮಾತಾಡೋಣ, ಕಾಫಿ ಕುಡೀರಿ.
ಅಯ್ಯೋ, ಕಾಫಿ ಕುಡಿತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅನಿಸುತ್ತೆ. ಅದು ಬೇರೆ ಒಂದು ಕಪ್ ಫುಲ್ ಕೊಟ್ಟಿದ್ಯಾ ನೀನು. ಹ್ಞೂ, ಸ್ವಲ್ಪ ಮಾಡಬೇಕಾ?
ನಮ್ಮ ಮನೇಲಿ ಹಾಲು ಇರ್ತಾವಲ್ಲ, ನಮ್ಮ ಮನೇಲಿ ಹಾಲಂತೂ ಮಸ್ತ್ ಇರುತ್ತೆ. ಅದಕ್ಕೆ ಬರೀ ನಾವು ಹಾಲು ಹಾಕೇನೆ ಟೀ ಕಾಫಿ ಎಲ್ಲ ಮಾಡೋದು, ನೀರೇ ಹಾಕಲ್ಲ, ಬರೀ ಹಾಲಲ್ಲೇ ಕಾಫಿ ಟೀ ಮಾಡೋದು. ಅದಕ್ಕೆ ನಿನಗೆ ಹಾಲು ಜಾಸ್ತಿ ಹಾಕಿದ್ರೆ ಕಾಫಿ ಇಷ್ಟ ಅಲ್ಲ, ಅದಕ್ಕೆ ಹಾಲು ಜಾಸ್ತಿ ಹಾಕಿ ಕಾಫಿ ಮಾಡ್ಕೊಂಬಂದಿದ್ದೀನಿ. ಕುಡಿ, ಏನಾಗಲ್ಲ, ಎಷ್ಟೊತ್ತಾಗುತ್ತೆ. ಹ್ಞೂ, ಒಂದು 5 ನಿಮಿಷ ಆಗಲ್ಲ. ಅದೇ ನೀನು ಕಾಫಿ ಕುಡಿಯೋಕೇನು, ಕಾಫಿ ಏನು ಬೇಗ ಬೇಗ ಕುಡಿದ್ಬಿಡ್ಬೋದು, ಕಾಫಿ ಚೆನ್ನಾಗಿದೆ. ಹ್ಞೂ, ಒಳ್ಳೆ ಕಾಫಿ ಪುಡಿ ತರಿಸಿ ನಿನಗೆ ಕಾಫಿ ಮಾಡಿದ್ದೀನಿ. ಹ್ಞೂ, ಕುಡಿ ಬೇಗ.
ಹೌದಾ, ತುಂಬ ಚೆನ್ನಾಗಿದೆ. ಹ್ಞೂ, ಕಾಫಿ ನಿನ್ನ ಥರನೇ ಇದೆ. ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ. <laughs> ಕುಡ್ದು ಬಿಡೋಣ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣಲ್ಲ.
ಸ್ವಲ್ಪ ಹೊತ್ತು ಮಾತಾಡಿ ಕುಡೀರಿ. ಹ್ಞೂ, ಇರ್ರಿ ಸ್ವಲ್ಪ ಹೊತ್ತೇನು. ಅಯ್ಯೋ, ನೀನು ಅದಕ್ಕೆ ಯಾಕೆ ಏನು ನೀವು ಟೆನ್ಷನ್ ತೊಗೋಬೇಡಿ, ಸರಿನಾ? ಏನಾಗೋದಿಲ್ಲ, ಅಂಥದ್ದೇನಾಗೋದಿಲ್ಲ, ಆರಾಮಾಗಿದ್ಬಿಡಿ.
ಎಷ್ಟೊತ್ತು ಗಂಟೆ ಇರಲಿ, ಎಷ್ಟೊತ್ತವರೆಗೂ ಇರೋಕ್ಕಾಗುತ್ತೆ?
<laughs> ಎಷ್ಟೊತ್ತಾದರೂ ಇರ್ಬೋದಾ? ಮತ್ತೆ ಬರೋದು 4:45 5 ಗಂಟೆ ಹಂಗೆ ಹಸುಗಳು ನೋಡ್ಕೊಂಡು ಬರ್ತಾರೆ. ಒಂದಿನ 4:30 5 ಗಂಟೆಗೆ ಬರ್ತಾರೆ.
ಒಂದೊಂದು ದಿನ ಲೇಟಾಗಿ ಬರ್ತಾರೆ. ಒಟ್ಟಿನಲ್ಲಿ 4:30 5 ಗಂಟೆ ಮೇಲೆ ಬರೋದು. ಮಿನಿಮಮ್ ಒಂದು 4 ಗಂಟೆವರೆಗೂ ಇರಿ. ಇನ್ನೇನು ನಮ್ಮ ಮನೆಯವರು ಅವರು ನೈಟು 7:30 8 ಗಂಟೆಗೆ ಬರೋದು. ಅವರಂತೂ ಬರಲ್ಲ. ನಮ್ಮ ಮಾವ 6 ಗಂಟೆಗೆ ಡ್ಯೂಟಿಗೆ ಬರೋದು, 6 ಗಂಟೆ ಮುಗಿಸ್ಕೊಂಡು ಬರೋದು. ಯಾರೂ ಬರಲ್ಲ. ನಂದೇ ರಾಜ್ಯ ಬರ ಮನೆಯಲ್ಲಿ.
Okay okay okay. ಹಂಗಾದರೆ ಚೆನ್ನಾಗಿ ಇವತ್ತಾಗ್ಲಲ್ಲ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ನನಗಂತೂ ತುಂಬ ಖುಷಿ ಆಗ್ತೈತೆ ಇವತ್ತು. ತುಂಬ ಖುಷಿ ಆಗ್ತೈತೆ ವೈಷ್ಣವ್.
ನನಗೂ ಹಾಗೇನೆ ತುಂಬ ಅಂದರೆ ತುಂಬ ಖುಷಿ. ನಾನು ಅದಕ್ಕೆ ಇವತ್ತು ಸುಪ್ಪಿ ಅಕ್ಕನ ಹತ್ರ ಏನು ಹೇಳಕ್ಕೆ ಹೋಗ್ಲಿಲ್ಲ. ಆ ಅಕ್ಕನ ಹತ್ರ ಹೇಳಿದ್ರೆ ಸುಮ್ಮನೆ ಆ ಅಕ್ಕ ಒಂದು ಹೇಳ್ತೀಯ, ಹಂಗೆ ಕಣೆ ಹಿಂಗೆ ಕಣೆ ಅಂತ ಅಕ್ಕ ಏನೋ ಹೇಳ್ತಾ ಇರುತ್ತೆ. ಅದಕ್ಕೆ ನಾನು ಯಾಕತ್ತ ಅಂತೇಳಿ ನಾನು ಏನು ಹೇಳಕ್ಕೆ ಹೋಗ್ಲಿಲ್ಲ ಆ ಅಕ್ಕನ ಹತ್ರ.
ನಾನೇನು ತಗೊಂಬರ್ಲಿಲ್ಲಮ್ಮ, ಬರೀ ಕೈಯಲ್ಲಿ ಬಂದೆ, ಬೈಕೋಬೇಡ.
ಅಯ್ಯೋ ಯಾಕೆ ಬೈಕಳನ ಹೇಳು. ನಾನು ಬೈಕಳ ಅಂಥದ್ದೇನಿಲ್ಲ. <laughs> ಯಾಕೆ ಬೈಕೆ ಮನ? ಬೈಕೆಂಡ್ರೆ ದೇವ್ರ ಮೆಚ್ಚುತ್ತಾನ? ಮೊನ್ನೆ ನಾವು ನೀನು ನನಗೆ ಅಷ್ಟೊಂದೆಲ್ಲ ಕೊಡಿಸಿ ಕಳಿಸಿದೀಯ, ಅಷ್ಟಕ್ಕೆಲ್ಲ ನಾನು ಬೈಕೊಂಡ್ರೆ ಆಗುತ್ತಾ ಇವತ್ತೊಂದೇ ದಿವಸಕ್ಕೆ? ಮೊನ್ನೆ ಶಾಪಿಂಗ್ ಮಾಡೋದು ನೋಡಿದ್ರೆ ನನಗೆ ಒಂಥರ ಅಯ್ಯೋ ಏನಪ್ಪ ಇದು ನಾನು ಹಿಂಗೆ ತೊಗೊಂಡೆ ಅನ್ನಿಸ್ತು. ಅಯ್ಯೋ ನಿನ್ನಂಥವ್ರನ್ನ ಬೈಕೋಬಿಟ್ರೆ ಅದು ದೇವ್ರ ಮೆಚ್ಚಲ್ಲ. ಇನ್ನು ಆ ಭೀಮನಂಥವ್ರನ್ನ ಬೇಕಾದ್ರೆ ಬೈಕೊಂಡ್ರೆ ಇನ್ನು ವಾಸಿ. ಆದರೆ ನಿನ್ನಂಥವ್ರನ್ನ ಬೈಕೋಬಾರ್ದು. ನಿನ್ನಂಥವ್ರ ಬಾಯಕ್ಕೆ ನಿನ್ನ ಬೈಕೊಂಡವ್ರ ಬಾಯಕ್ಕೆ ಹುಳ ಬೀಳ್ತವೆ.
ಅಯ್ಯೋ ಆ ಥರ ನೀನು ಹೇಳ್ತಾ ಇದೀಯಾ? ಓ ಅಲ್ಲ, ನನಗೆ ಈ ರೀತಿ ಮಾತಾಡ್ತಾ ಇದೆಯಾ ನನಗೆ ಅಂತಂದ್ರೆ ನನಗೂ ಭಾಳ ಖುಷಿ ಆಗ್ತೈತೆ. ನೀನು ಹಿಂಗೆ ಹೇಳೋದ್ರಿಂದ ನನಗೂ ಏನೋ ಒಂಥರ ನೋಡಪ್ಪ, ವೈಷ್ಣು ಯಾವ ರೀತಿ ನನ್ನ ಬಗ್ಗೆ ಹೇಳ್ತಾ ಇದ್ದಾಳೆ ಅಂತ ನನಗೂ ಇವತ್ತು ಭಾಳ ಖುಷಿ ಆಗ್ತೈತೆ. ಕಾಫಿ ಕುಡಿದು ಬಿಡೋಣ, ಕಾಫಿ ಕುಡಿದು ರೂಮಲ್ಲಿ ಕೂತ್ಕೊಂಡು ಮಾತಾಡೋಣ.
ಕುಡೀರಿ ಕುಡೀರಿ, ಬೇಗ ಬೇಗ ಕುಡಿದ್ಬಿಡಿ. ಕುಡಿದು ಬಿಟ್ರೆ ಅತ್ಲಾಗೆ ಹೆಂಗೋ ಆಗುತ್ತೆ. ಬೇಗ ಬೇಗ ಕುಡೀರಿ, ಕೂತ್ಕೊಂಡು ಮಾತಾಡೋಣ. ನಾನು ಇವಾಗಿನ ಫ್ರೆಶ್ ಅಪ್ ಆದೆ.
ಹೌದಾ? ಓ ವಾಸಿ, ಪರವಾಗಿಲ್ಲ. ನಾನು ಬೆಳಗ್ಗೆ ಫ್ರೆಶ್ ಅಪ್ ಆಗಿದ್ದೆ. ಇವಾಗೇನು ಫ್ರೆಶ್ ಅಪ್ ಆಗಿ ಬಂದಿಲ್ಲ. ನೀವು ಇವಾಗ ರೀಸೆಂಟಾಗೆ ಈಗ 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 ಒಂದು ಈಗ ಜಸ್ಟ್ ಈಗ ಜಸ್ಟು ಫ್ರೆಶ್ ಅಪ್ ಆಗಿದ್ದೀರ. ನಾನು ಬೆಳಗ್ಗೆ ಫ್ರೆಶ್ ಅಪ್ ಆಗಿದ್ದೆ. ಇವತ್ತು ನಾನು ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಇವತ್ತೆಲ್ಲ ಚೆನ್ನಾಗಿ ಒಳ್ಳೆ ಇದರಲ್ಲಿ ಎದ್ದೆ ಇವತ್ತು. ಒಳ್ಳೆ ಮೂಡಲ್ಲಿ ಹಂಗೆ ಒಳ್ಳೆಯದೇ ಆಗ್ತಾಯಿತ್ತು ಇವತ್ತು.
ಹಂಗೆ ಮತ್ತೆ ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಆ ರೀತಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ಕೊಂಡು, ಒಳ್ಳೆ ರೀತಿ ಯೋಚನೆ ಮಾಡ್ಕೊಂಡು, ಒಳ್ಳೆ ರೀತಿ ನಾವು ಎದ್ಬಿಟ್ರೆ ಒಳ್ಳೇದೇ ಆಗುತ್ತೆ. ನಾವು ಹಂಗೆ ಹಿಂಗೆ ಅಂತ ಏನೇನೋ ಮನಸ್ಸಲ್ಲಿ ಬೇರೆದೆಲ್ಲ ಇದು ಮಾಡ್ಕೊಂಡು ಇದಾಗ್ಬಿಟ್ರೆ ಅದು ಒಂಥರ ಎಡವಟ್ಟಾದಂಗೆ ಆಗ್ಬಿಡುತ್ತೆ. ಯಾವತ್ತಿದ್ರೂ ಒಳ್ಳೇದೇ ಯೋಚನೆ ಮಾಡಬೇಕು. ತರು ಬಂದಿದ್ದಾನೆ ನಮ್ಮ ಮನೆಗೆ. ತರು ಬಂದಿರೋದಕ್ಕೆ ನನಗಂತೂ ತನನಮ್ ತನನಮ್ ಅಂದಂಗೆ ಆಗ್ತೈತೆ. ತುಂಬ ಖುಷಿ ಆಗ್ತೈತೆ ತರು ಬಂದಿರೋದಕ್ಕೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.